ಕೆ.ಜಿ.ಎಫ್ನಲ್ಲಿ ಸ್ಮೈಲ್ಸ್ ಆಸ್ಪತ್ರೆ ವತಿಯಿಂದ ಉಚಿತ ಪೈಲ್ಸ್ ಆರೋಗ್ಯ ತಪಾಸಣಾ ಶಿಬಿರ. ಹೌದು, ಸ್ಮೈಲ್ಸ್ ಆಸ್ಪತ್ರೆ ಹಾಗೂ ಕೆಜಿಎಫ್ನ ಜೈನ್ ಯುವಕ್ ಮಂಡಲ್ ರವರ ಸಹಯೋಗದಲ್ಲಿ ಮಹಾವೀರ್ ಜೈನ್ ಶಾಲೆಯಲ್ಲಿ ಉಚಿತ ಪೈಲ್ಸ್ ತಪಾಸಣಾ ಶಿಬಿರವನ್ನ ಆಯೋಜನೆ ಮಾಡಿದರು. ಈ ಸಮಯದಲ್ಲಿ ಭಾಗವಹಿಸಿ ಮಾತನಾಡಿದ ಸ್ಮೈಲ್ಸ್ ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ಪರಮೇಶ್ವರ್ ಅವರು, ಇಂದಿನ ಆಹಾರ ಪದ್ಧತಿಯಿಂದ ಅತಿ ಹೆಚ್ಚು ಜನರಿಗೆ ಪೈಲ್ಸ್, ಫಿಶರ್, ಫಿಸ್ಟುಲಾ ಬರ್ತಿದ್ದು, ಸರಿಯಾಗಿ ಮೂಲದಲ್ಲೇ ಸೂಕ್ತ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ತಜ್ಞ ವೈದ್ಯರಲ್ಲಿ ಮಾಡಿಸಲು ತಿಳಿಸಿದರು. ಅಲ್ಲದಿದ್ರೆ ಅದು ಕೊಲೆಟರಲ್ ಕ್ಯಾನ್ಸರ್ ಆಗಬಹುದು ಮತ್ತು ಪ್ರಾಣಕ್ಕೆ ಸಂಚಕಾರ ತರುವ ಸಾಧ್ಯತೆ ಇದೆ. ಆದ್ರಿಂದ ತಜ್ಞ ವೈದ್ಯರಲ್ಲಿ ಪರೀಕ್ಷೆ ಮಾಡಿಸಿ ಚಿಕಿತ್ಸೆ ಪಡೆಯುವುದು ಒಳ್ಳೆಯದು ಅಂತ ತಿಳಿಸಿದರು. ಆಹಾರ ವಿಷಯದಲ್ಲಿ ಆದಷ್ಟು ಮಸಾಲೆ ಪದಾರ್ಥಗಳನ್ನ ಕಡಿಮೆ ಮಾಡಿ ಜಂಕ್ ಫುಡ್ಗಳಾದ ಪಾನಿಪುರಿ, ಕಬಾಬ್, ಪಿಜ್ಜಾ ಇತ್ಯಾದಿ ತಿನ್ನದಿರಲು ಸಲಹೆಯನ್ನ ನೀಡಿದರು. ಸುಮಾರು 200 ಮಂದಿ ರೋಗ ತಪಾಸಣಾ ಮಾಡಿಸಿಕೊಂಡಿದ್ದು, ಅದರಲ್ಲಿ ಕೆಲವರಿಗೆ ಹೆಚ್ಚಿನ ಶಸ್ತ್ರಚಿಕಿತ್ಸೆಗಾಗಿ ಬೆಂಗಳೂರಿನ ಸ್ಮೈಲ್ಸ್ ಆಸ್ಪತ್ರೆಗೆ ಬಂದು ರಿಯಾಯಿತಿ ದರದಲ್ಲಿ ರೋಗ ಗುಣಪಡಿಸಬಹುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕ ದೀಪಕ್ ಕುಮಾರ್, ಸುರೇಶ್ ಚಂದ್ ಬೋರಾ, ಸುನೀಲ್ ಮಾಂಟಿಯಾ, ಪ್ರವೀಣ್ ಜೈನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಶ್ರೀನಿವಾಸ್, NKS TV4 bureau report, Kolar.
ಮಾಡಿರಲ್ಲ. ಹಾಂ, ಮುಖ್ಯವಾಗಿ ನಮ್ಮ ದೇಶದಲ್ಲಿ 100ಕ್ಕೆ 36%, ಅಂದರೆ 150 ಕೋಟಿ ಜನರಲ್ಲಿ ಸುಮಾರು 50 ಜನಕ್ಕೆ ಪೈಲ್ಸು, ಫಿಶರು, ಫಿಸ್ಟುಲಾ ಅನ್ನೋ ಕ್ಯಾಂಪ್ಸ್ ಇದೆ, ಆಮೇಲೆ ಸಮಸ್ಯೆಗಳಿದೆ. ಸೊ ಹಾಗಾಗಿ ಈ ಸಮಸ್ಯೆಗಳಿದ್ರೆ ಜನ ಕನ್ಫ್ಯೂಸ್ ಮಾಡಿಕೊಂಡು ಸುಮಾರು ಸರಿಯಾಗಿ ಕ್ಯಾನ್ಸರ್ ಆಗಿರ್ಬೋದು ಅಥವಾ ಅಲ್ಸರೇಟಿವ್ ಕೊಲೈಟಿಸ್ ಆಗಿರ್ಬೋದು ಅಥವಾ ಕ್ರಾನ್ಸ್ ಡಿಸೀಸ್ ಆಗಿರ್ಬೋದು, ಇದನ್ನು ಕನ್ಫ್ಯೂಸ್ ಮಾಡಿಕೊಂಡು ಪೈಲ್ಸ್ ಅಂತ ಈ ಹಳ್ಳಿ ಕಡೆ ನಕಲಿ ವೈದ್ಯರ ಹತ್ರ ಹೋಗ್ತಾರೆ. ಜನಕ್ಕೊಂದು ಅವೇರ್ನೆಸ್ ಮೂಡಿಸೋಕ್ಕೋಸ್ಕರ ನಕಲಿ ವೈದ್ಯರ ಹತ್ರ ಹೋಗಬೇಡಿ, ಯಾವುದೇ ರೀತಿ ಸಮಸ್ಯೆ ಇದ್ದರೆ ನೀವು ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ಗೆ ಹೋಗಿ, ಸ್ಪೆಷಲಿಸ್ಟ್ ಡಾಕ್ಟರ್ ಹತ್ರ ಹೋಗಿ ಅಂತ ಅವೇರ್ನೆಸ್ ಮಾಡೋಕ್ಕೊಂದು, ಪ್ಲಸ್ ಈ ಜಾಗದಿಂದ ಯಾರು ಬರ್ತಾರೋ ಅವ್ರಿಗೆಲ್ಲ ಒಂದು ಫ್ರೀ ಸ್ಕ್ರೀನಿಂಗ್ ಮಾಡಿ, ಬಡವರಿಗೆಲ್ಲ ಡಿಸ್ಕೌಂಟೆಡ್ ಪ್ರೈಸಸ್ ಮಾಡಿ, ತೀರಾ ಕಡು ಬಡವರಾದರೆ ಫ್ರೀಯಾಗೂ ಮಾಡೋಣ ಅಂತ ಈ ಕ್ಯಾಂಪ್ ಮಾಡಿದ್ದೀವಿ. ಹಾಗಾಗಿ KGF Jain ಯುವಕ ಮಂಡಲಿಂದ ಈ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಈ ಕ್ಯಾಂಪ್ ಮಾಡ್ತಾರೆ ಅವರು. ಸುಮಾರು 20 ವರ್ಷಗಳಿಂದ ಜೈನ್ ಮಂಡಲ್ ಅವರು ಈ ಕ್ಯಾಂಪ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಕೆಲಸ ದೊಡ್ಡ ಶ್ಲಾಘನೀಯವಾದ ಕೆಲಸ. KGF Jain Mandal ಅವರು ಯಾವ ರೇಟ್ಗೆ ಮಾಡಿ ಅಂತಾರೋ ಆ ರೇಟ್ಗೆ ನಾವು ಸೇವೆ ಮಾಡೋಕ್ಕೆ ರೆಡಿ ಇದ್ದೀವಿ. ಧನ್ಯವಾದಗಳು.
ರೂರಲ್ ಪ್ರಾಂತದಲ್ಲಿ ಡಾಕ್ಟರ್ ನರಸಾರೆಡ್ಡಿ ಅಂತ ಸರ್ಜನ್. ಸೊ ನಮ್ಗೆ ಮೇಯ್ನು ಬಾಧೆ ಪೀಡಿಸ್ತಾ ಇರೋದು ಕಾಯಿಲೆ ಗೊತ್ತು, ಪೈಲ್ಸ್ ಏನು ತೀವ್ರತೆ ಏನು ಅಂತ. ಸೊ ಎಲ್ಲ ಬ್ಲೀಡಿಂಗು, ರಕ್ತ ಸೋರೋದು ಪೈಲ್ಸ್ ಇರೋದಿಲ್ಲ. ಅದರಲ್ಲಿ ಪೈಲ್ಸ್ ಅನ್ನೋದು ಕಾರಣ ಒಂದು 30 ಭಾಗ ಅಷ್ಟೇ 100ರಲ್ಲಿ ಪೈಲ್ಸ್ ಅನ್ನೋದು ಬರೋದು. ಇನ್ನು 70 ಭಾಗ ಒಳಗೇನಿದೆಯೋ ಬುಡದಲ್ಲಿ ಟ್ರೀಟ್ಮೆಂಟ್ ಆಗ್ಬೇಕು ನಮಗೆ. ನಾವು ಬರೀ ಮೇಲ್ನೋಟಕ್ಕೆ ಪೈಲ್ಸ್ ಅಂದ್ಬಿಟ್ಟು ಅಲ್ಲೊಂದು ದಾರ ಹಾಕ್ಬಿಟ್ಟು ನಕಲಿ ವೈದ್ಯರಲ್ಲಿ ದಾರ ಹಾಕೋದು, ಸಣ್ಣದಾಗಿ ಲೋಕಲ್ ಅನಸ್ತೀಶಿಯಾ ಕೊಟ್ಟು ಕಟ್ ಮಾಡೋದು, ಅದು ತುಂಬ ಭಯಾನಕರ, ಅದು ತುಂಬ ಇದು ತೊಂದರೆ ಇರೋದು. ಅದಕ್ಕೆ ಮೇಯ್ನ್ ನಾವು ಟಾರ್ಗೆಟ್ ಮಾಡ್ತಾ ಇದ್ದೀವಿ ಇವಾಗ ನಕಲಿ ವೈದ್ಯರ ಹತ್ರ ಹೋಗ್ಬಿಟ್ಟು ಮೋಸ ಹೋಗಿ 5,000ರಿಂದ 6,000ಕ್ಕೂ 8,000ಕ್ಕೂ ಮಾಡಿ ಮತ್ತೆ ಖರ್ಚು ಬರೋದು ಲಕ್ಷಾನುಗಟ್ಟಲೆ ಬರೋದು. ಆ ಬರೀ ಖರ್ಚೇ ಅಲ್ಲ, ಮತ್ತೆ ನಮ್ಮ ತೊಂದರೆ, ದೇಹಕ್ಕೆ ತೊಂದರೆ.
ಎರಡೆರಡು ಟ್ರೀಟ್ಮೆಂಟು, ಮೂರು ಮೂರು ಸರ್ಜರಿ, ಅದರಲ್ಲೂ ಸಕ್ಸಸ್ ಕಾಣದೆ ಬಾಧೆ ಪಡ್ತಾ ಇರೋರು ತುಂಬ ಜನ ಇದ್ದಾರೆ. ಸೊ ಈ ಅವೇರ್ನೆಸ್ಗೋಸ್ಕರ ಜಾಸ್ತಿ ಟ್ರೀಟ್ಮೆಂಟ್ ಯಾರು ಬೇಕಾದ್ರೂ ಮಾಡ್ತಾರೆ. ಈ ಅವೇರ್ನೆಸ್ ಅನ್ನೋದು ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಸೊ ಎಸ್ಪೆಷಲಿ ನಮಗೆ ಟೌನ್ಸಲ್ಲಿ ಎಷ್ಟು ಕಾಯಿಲೆ ಅಡಗಿದೆಯೋ ಹಳ್ಳಿಯಲ್ಲಿ ಅದು ಎರಡು ಪಟ್ಟಿದೆ. ಯಾಕಂದರೆ ಅದು ಗುರ್ಸೋಕ್ಕಾಗ್ತಾ ಇಲ್ಲ. ಆ ಗುರ್ಸೋಕೆ ಒಂದೇ ಕಾರಣಕ್ಕೆ ಡಾಕ್ಟರ್ ಪರಮೇಶ್ ಮಾಡ್ತಾ ಇರೋ ಈ ಒಂದು ಒಳ್ಳೆಯ ಕೆಲಸಕ್ಕೆ ನಮ್ಮ ಅಪೂರ್ವವಾದ ಸಪೋರ್ಟ್ ಇರುತ್ತೆ. ಹಳ್ಳಿ ಜನಕ್ಕೂ ನಾವು ಇದು ಸೇಮ್ ಅಡ್ವೈಸ್ ಕೊಡಬೇಕು ಅಂತ ನಮ್ಮನ್ನು ಸವಿನಯ ಪ್ರಾರ್ಥನೆ.